ಇವತ್ತು ನಾನು ಈ ರಾಜ್ಯದ OBC Morcha ರಾಜ್ಯಾಧ್ಯಕ್ಷನಾದ ನಂತರ ಬಹುತೇಕ ಮೊದಲ ಪತ್ರಿಕಾಗೋಷ್ಠಿ ಇದು. ಸಂದರ್ಭ ಬಂದಿರಲಿಲ್ಲ, ರಾಜ್ಯದ ಪ್ರವಾಸದಲ್ಲಿ ಕೂಡ ಇದ್ದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮತ್ತು ಬಾಲರಾಜ್ರವರು ಈ ದಿಗ್ವಿಜಯವನ್ನು ಸಾಧಿಸುವಂಥ ಎಲ್ಲ ಭರವಸೆಗಳು ಸ್ಪಷ್ಟವಾಗಿದೆ. ಅವರಿಗೆ ನಮ್ಮ ಕಾಯಕ ಸಮುದಾಯಗಳು, ವಿಶೇಷವಾಗಿ ಹಿಂದುಳಿದ, ಅತಿ ಹಿಂದುಳಿದ ಸಮುದಾಯಗಳ ಬಹಳ ದೊಡ್ಡ ಮಟ್ಟದ ಬೆಂಬಲವನ್ನು ನಾವು ಕೊಡ್ತಾ ಇದ್ದೀವಿ. ನಾಳೆ ಒಂದು ಬೃಹತ್ ಸಮಾವೇಶ ಮೈಸೂರು ದಸರಾ ವಸ್ತು ಪ್ರದರ್ಶನದಲ್ಲಿ ಆಗ್ತಾ ಇದೆ. ಆ ದಿಕ್ಕಿನಲ್ಲಿ ಇವತ್ತಿನ ಮಾಧ್ಯಮಗೋಷ್ಠಿಗೆ ವಿವಿಧ ಸಮುದಾಯಗಳ ಪ್ರಮುಖರಾದಂಥ ವಿಶ್ವಕರ್ಮ ಸಮುದಾಯದ ನಿಗಮದ ಅಧ್ಯಕ್ಷರು ಆಗಿದ್ದಂಥ ಶ್ರೀ ಬಾಬು ಪತ್ತಾರ್ರವರು ನನ್ನೊಟ್ಟಿಗಿದ್ದಾರೆ. ಗಾಣಿಗ ಸಮುದಾಯದ ಅಧ್ಯಕ್ಷರಾದಂಥ ನಮ್ಮ ಚನ್ನಕೇಶವ ರವರಿದ್ದಾರೆ. ಮತ್ತೆ ನೇಕಾರ ಸಮುದಾಯದ ಚಲುವರಾಜ್ ಕುಮಾರ್ ಅವರು ನನ್ನೊಟ್ಟಿಗಿದ್ದಾರೆ. ವಿಶ್ವಕರ್ಮ ಸಮುದಾಯದ ರಂಗಪ್ಪಾಚಾರ್ ಇದ್ದಾರೆ. ನೇಕಾರ ಸಮುದಾಯದ ರಶ್ಮಿ ಅವರಿದ್ದಾರೆ, ಜಗದೀಶ್ ಅವರಿದ್ದಾರೆ. ಇನ್ನು ಸಾಕಷ್ಟು ಸಮುದಾಯಗಳ ಪ್ರತಿನಿಧಿಗಳು ಬರಬೇಕಾಗಿತ್ತು. ಅವರೆಲ್ಲರೂ ಕೂಡ ನಾಳಿನ ಸಭೆಯಲ್ಲಿ, ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸ್ವತಃ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಈ ಸಮಾವೇಶವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಇಬ್ಬರು ಅಭ್ಯರ್ಥಿಗಳು ಅವತ್ತು ನಾಳೆ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ. ವಿವಿಧ ಸಮುದಾಯಗಳ ಪ್ರಮುಖರು ಕೂಡ ಇದರಲ್ಲಿ ಭಾಗವಹಿಸಲಿದ್ದಾರೆ. ನಿಮ್ಮೆಲ್ಲರ ಸಹಕಾರವನ್ನ ಈ ಮೂಲಕ ಕೋರ್ತಾ, ಈ ಸಮುದಾಯಗಳ ಹೆಚ್ಚು ಜನರು ಈ ಸಮಾವೇಶದಲ್ಲಿ ಭಾಗವಹಿಸುವ ರೀತಿಯಲ್ಲಿ ತಾವು ಇಂಥ ಸಮುದಾಯಗಳ ಪರವಾಗಿ ಯಾವಾಗಲೂ ಕಾಳಜಿ ತೋರಿಸೋರು ಹೆಚ್ಚು ಈ ಬಗ್ಗೆ ಕಾಳಜಿ ಕೊಟ್ಟರೆ ರಾಜಕೀಯವಾಗಿ ಜಾಗೃತಿ ಆಗಿರ್ತಕ್ಕಂಥ ಈ ಸಮುದಾಯಗಳ ಒಂದು ಸಂಘಟನಾ ಶಕ್ತಿಗೆ ಉತ್ತೇಜನ ಕೊಟ್ಟಂಗೆ ಆಗ್ತದೆ ಅಂತ ಮನವಿ ಮಾಡ್ತಾ, ಇವತ್ತು ಬಹಳ ಬೃಹತ್ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಯಾವ ಸಣ್ಣ ಸಮುದಾಯಗಳಿದ್ದಾವೆ, ಅಸಂಘಟಿತ ಸಮುದಾಯಗಳಿದ್ದಾವೆ, ಇದನ್ನು ಕಾಂಗ್ರೆಸ್ ಪಕ್ಷ ತನ್ನ ಭಾಗ್ಯಗಳ ಭ್ರಮೆಯಲ್ಲಿ ಇಂಥ ಸಮುದಾಯಗಳ ಹಿತಾಸಕ್ತಿಯನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ. ಇವತ್ತು ಚೊಂಬು ಅಂತಕ್ಕಂಥ ಒಂದು ಜಾಹೀರಾತನ್ನು ಕೊಟ್ಟಿದೆ. ಆ ಚೊಂಬೇನಾದರೂ ಮೊದಲನೇದಾಗಿ ಸಿದ್ದರಾಮಯ್ಯನವರು ಕೊಟ್ಟಿದ್ರೆ ಇಂಥ ಕಾಯಕ ಸಮುದಾಯಗಳಿಗೆ ಅಂತ ನಾನು ಲಾಜಿಕ್ಕಾಗಿ ಹೇಳಕ್ಕೆ ಬಯಸಲ್ಲ, ಆಧಾರ ಸಹಿತ ಹೇಳ್ತಿದ್ದೀನಿ. ಇವತ್ತು ಯಾವ ಯಾವ ಇಂಥ ಸಮುದಾಯಗಳ ನಿಗಮಗಳಿತ್ತೋ ಆ ನಿಗಮಗಳಿಗೆ ಒಂದೇ ಒಂದು ರೂಪಾಯಿ ಬಿಡುಗಡೆಯನ್ನು ಕೂಡ ಈ ಸರ್ಕಾರ ಮಾಡಿಲ್ಲ. ಈ ನಿಗಮಗಳನ್ನು ಆಶ್ರಯಿಸಿ ಸ್ವಉದ್ಯೋಗವನ್ನು ಕೈಗೊಳ್ಳಬೇಕಾದಂಥ ಅನೇಕ ನಿರುದ್ಯೋಗಿಗಳು, ಸ್ವಾವಲಂಬಿಗಳು, ಮತ್ತು ಈ ನಿಗಮದಿಂದ ಅರಿವು ಯೋಜನೆಯಲ್ಲಿ ನೆರವು ಪಡಿಬೇಕಾದಂಥ ವಿದ್ಯಾರ್ಥಿಗಳು, ಮತ್ತು ಇದರಿಂದ ಇನ್ನಷ್ಟು ಉಪಯೋಗವನ್ನು ಪಡೀತಕ್ಕಂಥ ನಿರೀಕ್ಷೆಯಲ್ಲಿದ್ದಂಥ ಮಹಿಳೆಯರು, ಇವರೆಲ್ಲರೂ ಕೂಡ ಇವತ್ತು ಸಂಪೂರ್ಣ ನಿರಾಶರಾಗಿದ್ದಾರೆ. ಈ ಒಂದು ಬಡ್ಜೆಟ್ನಲ್ಲಂತೂ 5 ರೂಪಾಯಿಯನ್ನು ಕೂಡ ಅವರು ಬಿಡುಗಡೆ ಮಾಡಿಲ್ಲ. ಕಳೆದ ಬಡ್ಜೆಟ್ನಲ್ಲಿ, ಪ್ರಥಮ ಬಡ್ಜೆಟ್ನಲ್ಲಿ ಸಿದ್ದರಾಮಯ್ಯನವರು ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಒಟ್ಟಾರೆ ಹೇಳ್ಬೇಕಂದ್ರೆ ದೇವರಾಜ ಅರಸು ನಿಗಮ, ಉಪ್ಪಾರ ನಿಗಮ, ಸಬಿತಾ ನಿಗಮ, ಕಾಡುಗೊಲ್ಲ ನಿಗಮ, ವಿಶ್ವಕರ್ಮ ನಿಗಮ, ಈ ರೀತಿ ಏನೇನು ಹಿಂದುಳಿದ ವರ್ಗಗಳ ನಿಗಮಗಳಿದ್ದಾವೆ, ಇದಕ್ಕೆ ಭಾರತೀಯ ಜನತಾ ಪಕ್ಷ ಆ ಸಂದರ್ಭದಲ್ಲಿ 500 ಕೋಟಿಯನ್ನು ಬಿಡುಗಡೆ ಮಾಡಿದರೆ, ಸಿದ್ದರಾಮಯ್ಯನವರು ಸರ್ಕಾರ ಅಂದರೆ ಅವರು ಬಡ್ಜೆಟ್ ಅಲ್ಲ, ಅಂದರೆ ಇವರು ಹಿಂದುಳಿದ ವರ್ಗದ ಚಾಂಪಿಯನ್ ಅಲ್ಲ, ಇವರು ಕನಿಷ್ಠ ನಮಗೆ ಒಂದು 1,000ನಾದರೂ ಮಾಡಬೇಕಿತ್ತು. ಕೊನೆಗೆ ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ದನ್ನಾರು ಕೊಡಬೇಕಿತ್ತು 2022-23ದು. ಆದರೆ 23-24ರಲ್ಲಿ ಕೊಟ್ಟಿದ್ದು ಕೇವಲ 170 ಕೋಟಿ. ಅಂದರೆ ಈ ಹಿಂದುಳಿದ ವರ್ಗಗಳ ದುಡ್ಡು ಕೂಡ, ಇದುವರೆಗೆ ಏನು ನಾವು ಪರಿಶಿಷ್ಟ ಜಾತಿ ವರ್ಗಗಳು ಅಂತ ಹೇಳ್ತಿದ್ದೋ, ಆ ಹಿಂದುಳಿದ ವರ್ಗಗಳ ದುಡ್ಡು ಕೂಡ ಇವತ್ತು ಇವರು ಯೋಜನೆಗಳಿಗೆ ಕೊಟ್ಟು ಹಿಂದುಳಿದ ವರ್ಗದ ಬದುಕನ್ನು ಕೂಡ ಇವತ್ತು ಇವರು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ನಮ್ಮ ಹಿತಾಸಕ್ತಿಯನ್ನು ಇಂಥ ಹಿಂದುಳಿದವರ, ಅದರಲ್ಲೂ ಕಾಯಕ ವೃತ್ತಿ ಮಾಡ್ತಿದ್ದಂಥ ಸಮುದಾಯಗಳ ಒಂದು ಉದ್ಯೋಗ ಅವಕಾಶಗಳಿಗೆ, ಸ್ವಾವಲಂಬಿ ಬದುಕಿಗೆ ಇವರು ಕಲ್ಲು ಹಾಕಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸರ್ಕಾರ ಬಂದ ಮೇಲೆ ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಮುಖಂಡನಾಗಿ ಕೂಡ ಮತ್ತೊಮ್ಮೆ ಹೇಳ್ತಿದ್ದೀನಿ, ಇವತ್ತು ಏನೆಲ್ಲ ಜಾಹೀರಾತುಗಳನ್ನು ಕೊಡ್ತಾ ಇದ್ದಾರೆ ಇದೆಲ್ಲವೂ ದಿಕ್ಕು ತಪ್ಪಿಸ್ತಕ್ಕಂಥದ್ದು. ಈಗಾಗಲೇ ಹೇಳಿದೆ, ಹಿಂದುಳಿದವರಿಗೆ ಚೊಂಬು ಕೊಟ್ಟಿದ್ದಾರೆ, ರೈತರಿಗೆ ಚೊಂಬು ಕೊಟ್ಟಿದ್ದಾರೆ. ಸ್ವತಃ ಕಾವೇರಿ ತಾಯಿ ಕೊಡ ತುಂಬಿಸ್ಕೊಂಡು KRSದಲ್ಲಿ ನೀರು ಚೆಲ್ತಾ ಇರ್ತಾರೆ. ಆದರೆ ಕಾವೇರಿ ತಾಯಿಯ ಕೊಡವನ್ನು ಬರಿದು ಮಾಡಿ ರೈತರಿಗೆ ಚೊಂಬು ಕೊಟ್ಟವರು ಈ ಕಾಂಗ್ರೆಸ್ ಸರ್ಕಾರ.
ಆ ದೃಷ್ಟಿಯಿಂದ ಇವತ್ತು ಎಲ್ಲ ಹಿಂದುಳಿದ ವರ್ಗಗಳು, ಶ್ರಮಿಕ ವರ್ಗಗಳು ಮತ್ತೊಮ್ಮೆ ನರೇಂದ್ರ ಮೋದಿಯವನ್ನ ಪ್ರಧಾನಿಯನ್ನಾಗಿಸುವಂಥ ನಿಟ್ಟಿನಲ್ಲಿ ಇವತ್ತು ಇಡೀ ಕಾಯಕ ಸಮುದಾಯಗಳು, ಯಾಕೆಂದರೆ ಪ್ರತಿ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ 75,000ದಿಂದ 1 ಲಕ್ಷ ಮತದಾರರು ಇರ್ತೀವಿ. ಈ ಇಡೀ ಮತದಾರರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ನರೇಂದ್ರ ಮೋದಿಯವರನ್ನ ಮತ್ತೆ ಪ್ರಧಾನಿಯನ್ನಾಗಿಸಲು, ವಿಶೇಷವಾಗಿ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲಿ ಮತ್ತು ಚಾಮರಾಜನಗರ ಕ್ಷೇತ್ರದಲ್ಲಿ ಯಾವ ಮಹಾರಾಜರ ಮನೆತನದ ಪ್ರತಿನಿಧಿ ನಿಂತಿದ್ದಾರೆ, ಒಬ್ಬ ಶೋಷಿತ ಪ್ರತಿನಿಧಿಯಾಗಿ ಸರ್ವರಲ್ಲೂ ಬೆರೆಯತಕ್ಕಂಥ ಬಾಲರಾಜ್ ಅವರಿದ್ದಾರೆ. ಇವ್ರನ್ನ ಗೆಲ್ಲಿಸಲಿಕ್ಕೆ ಸಂಕಲ್ಪ ತೊಟ್ಟಿದ್ದಾರೆ. ಈ ಎಲ್ಲ ಸಮಾಜಗಳು, ಸವಿತಾ ಸಮಾಜ, ಗಾಣಿಗ ಸಮಾಜ, ಕುಂಬಾರ ಸಮಾಜ, ಮಡಿವಾಳ ಸಮಾಜ, ಈ ರೀತಿ ಎಲ್ಲ ಇರ್ತಕ್ಕಂಥ ಕಾಯಕ ವೃತ್ತಿ ಮಾಡ್ತಕ್ಕಂಥ ಸಮಾಜಗಳು ಇವತ್ತು ಮೋದಿಯವರ ಅನೇಕ ಯೋಜನೆಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಇವತ್ತು ಈ ದೇಶದ ಸುರಕ್ಷತೆ ದೃಷ್ಟಿಯಿಂದ ಕರ್ನಾಟಕದಲ್ಲಿ ವ್ಯವಸ್ಥಿತವಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ನೆಲಕಚ್ಚಿ ಹೋಗಿದೆ. ಕೊಲೆಗಡುಕತನ, ಅತ್ಯಾಚಾರಗಳು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಕ್ರೌರ್ಯ, ಕೊಲೆಪಾತಕಗಳು ನಿರಂತರವಾಗಿ ಎಗ್ಗಿಲ್ಲದೆ ನಡೀತಾ ಇದೆ. ಇದರ ಪೋಷಣೆ, ಇದನ್ನು ಉತ್ಪ್ರೇಕ್ಷೆಯಾಗಿ, ಇದನ್ನು ಉಪೇಕ್ಷೆಯಾಗಿ ಕಾಣ್ತಕ್ಕಂಥ ಪ್ರವೃತ್ತಿ ಸರ್ಕಾರದಲ್ಲಿ ಕಾಣ್ತಾ ಇದ್ದೀವಿ. ಆಡುವಾಗಲೇ ಸ್ವತಃ ಕಾಂಗ್ರೆಸ್ಸಿನ ಒಬ್ಬ ಅವರ ಪಕ್ಷದ ಕಾರ್ಪೊರೇಟರ್ ಮಗಳನ್ನ ಒಂದು ಹತ್ಯೆಯನ್ನೇ ಅತ್ಯಂತ ಹಗುರವಾಗಿ ಮಾತಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು, ಗೃಹ ಸಚಿವರು ಇವತ್ತು ಈ ಸರ್ಕಾರದ ವ್ಯವಸ್ಥೆಗೆ ಸಾಕ್ಷಿಯಾಗಿದ್ದಾರೆ. ತಮ್ಮ ಮೂಲಕ ನಾನು ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇದ್ದೇನೆ, ಈ ಕೂಡಲೇ ಈ ಸರ್ಕಾರವನ್ನ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸಂಪೂರ್ಣವಾಗಿ ತನ್ನ ಮುಷ್ಟಿಯಿಂದ ಕಳೆದುಕೊಂಡು ಕೇವಲ ಗೂಂಡಾಗಳು, ಭಯೋತ್ಪಾದಕರ ಕೈಗೆ ಸರ್ಕಾರವನ್ನ, ಕಾನೂನು ಸುವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥ ಈ ಸರ್ಕಾರವನ್ನ ಕಿತ್ತೊಗೆಯುವ ನಿಟ್ಟಿನಲ್ಲಿ ರಾಷ್ಟ್ರಪತಿಗಳಿಗೆ ಪತ್ರ ಬರೀಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಅದನ್ನು ಹೇಳಿ, ನಿಮ್ಮೆಲ್ಲರ ಸಹಕಾರ ನಾಳಿನ ಒಂದು ಕಾರ್ಯಕ್ರಮಕ್ಕೆ ಇರಲಿ, ನಿಮ್ಮ ಮೂಲಕ ಹೆಚ್ಚು ಪ್ರಚಾರ ಆಗಲಿ ಅಂತೇಳಿ ತಮ್ಮ ಅಮೂಲ್ಯ ಸಮಯವನ್ನು ನಾನು ಉಪಯೋಗ ಮಾಡಿಕೊಂಡಿದ್ದೇನೆ. ನನ್ನ ಭಾವನೆಯನ್ನು ತಾವು ಸ್ಪಂದಿಸ್ತೀರಿ ಅಂತ ಹೇಳಿ ಇದು ಮಾಡ್ತೀನಿ. ಕಾಯಕ ಸಮುದಾಯ ಅಂತ ಹೇಳಲಿಕ್ಕೆ ಆಗೋದನ್ನ ಮೋಹನ್ ರವರು, PC Mohan ಅವರು ಕಾಯಕ ಸಮುದಾಯ, ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಕಾಯಕ ಸಮುದಾಯ. ನಮ್ಮ ಕಾಯಕ ಸಮುದಾಯಗಳನ್ನೇ ರಕ್ಷಣೆ ಮಾಡಿದಂಥ ಅನುಭವ ಮಂಟಪದ ಸಾರವನ್ನು ತಮ್ಮ ಆಡಳಿತದಲ್ಲಿ ಅಕ್ಷರಶಃ ಸಾಬೀತು ಮಾಡಿದಂಥ ರಾಜಮನೆತನದವರು ಕೂಡ ಕಾಯಕ ಸಮುದಾಯದ ಪ್ರತಿನಿಧಿನೇ ಆಗಿದ್ದಾರೆ. ಮತ್ತೆ ನಿಂತಿರ್ತಕ್ಕಂಥ 28 MP ಅಭ್ಯರ್ಥಿಗಳು ಕೂಡ ಕಾಯಕ ಸಮುದಾಯಗಳ ಪರವಾಗಿ ನಿಂತು ಕೆಲಸ ಮಾಡೋರಿದ್ದಾರೆ. ಯಾಕೆಂದರೆ ನರೇಂದ್ರ ಮೋದಿಯವರ ಎಲ್ಲ ಯೋಜನೆಗಳು ಕೂಡ ಕಾಯಕ ಸಮುದಾಯವನ್ನು ಕೇಂದ್ರೀಕರಿಸಿದಂಥ ಯೋಜನೆಗಳಾಗಿದೆ. ಆ ಯೋಜನೆಗೂ ಕಾಯಕ ಸಮುದಾಯಗಳ ಯೋಜನೆಗೂ ಯಾವ ಸಂಬಂಧವೂ ಇಲ್ಲ. ಅದು ಜನರಲ್ ಯೋಜನೆ. ವರ್ಷದ ಕೂಳ್ ನಂಬ್ಕೊಂಡು ವರ್ಷದ ಕೂಳ್ ಬಿಟ್ರು ಅಂತಾರೆ. 2,000 ರೂಪಾಯಿ ಕೊಟ್ಟದ್ದು ಯಾರು, ನಾನು ಅದನ್ನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಆದರೆ ಅದರಿಂದ ಪರಿಣಾಮಗಳೇನಾಗ್ತಾ ಇದೆ ಅಂತಕ್ಕಂಥದ್ದು ದಿನ ನೀವು ಚರ್ಚೆಯಲ್ಲಿ ಕೇಳ್ತಾ ಇದ್ದೀರಿ.
ಆದ್ದರಿಂದ ಅದು ವೃತ್ತಿ ಮಾಡೋದಕ್ಕಾಗಲಿ ಬದುಕು ಮಾಡೋದಕ್ಕಾಗಲಿ ಅಲ್ಲ, ಇದು ಬದುಕು ಮಾಡಲಿಕ್ಕೆ ಇದ್ದಂಥ ನಿಗಮಗಳು. ಇವರಿಗೆ ಸ್ವಂತ ಯೋಜನೆಯನ್ನು ಸಬ್ಸಿಡೈಸ್ ಲೋನ್ ಕೊಡ್ತಾ ಇರ್ತಂಥದ್ದು. ಕುಣಿನಾರದ ನರ್ತಕಿ ನೆಲ ಡೊಂಕಂದಂತೆ ಆ ಥರ ಕಾಂಗ್ರೆಸ್ ಅವ್ರು ಮಾತಾಡೋದು. ಇಡೀ ದೇಶದಲ್ಲಿ ಇಲ್ಲದೆ ಇರೋದು ಕರ್ನಾಟಕಕ್ಕೆ ಆ GST ಸಮಸ್ಯೆ. ಕ್ರಮಬದ್ಧವಾಗಿ ಅರ್ಜಿ ಹಾಕಿದ್ರೆ ಲೋನ್ ಬರೋದು, ಕ್ರಮಬದ್ಧತೆ ಇಲ್ಲದೆ ಇದ್ದಾಗ ಈಗಾಗಲೇ ನಿರ್ಮಲಾ ಸೀತಾರಾಮನ್ರವರು ಹೇಳಿದ್ದಾರೆ, ತುಂಬ ಲೇಟಾಗಿ ಅರ್ಜಿಗಳಾಗ್ದಾಗ ಏನೆಲ್ಲ ಕಾರಣ ಹೇಳಿದ್ದಾರೆ. ಅದು ತಂತಾನೇ ನಡೆಯುವಂಥ ಪ್ರಕ್ರಿಯೆ. ಇವರ ವೈಫಲ್ಯಗಳನ್ನು ಮುಚ್ಚಲಿಕ್ಕೆ ಇವತ್ತು ಸರ್ಕಾರದ ಮೇಲೆ ಇವತ್ತು ದೇವರಾಜ ಅರಸರು ಉಳುವವನಿಗೆ ಭೂಮಿ ಅಂತ ಹೇಳಿ 21 ಲಕ್ಷಕ್ಕೂ ಹೆಚ್ಚು ಭೂಮಿಗಳನ್ನು ಇವರು ಅಕ್ಕಿ ಕೊಟ್ಟರು ಅಂತ ನರೇಂದ್ರ ಮೋದಿಯವರ ಅಕ್ಕಿ ಅದು. ದೇವರಾಜ ಅರಸವರ ಉಳುವವನೇ ಭೂಮಿಯಲ್ಲಿ 21 ಲಕ್ಷ ಭೂಮಿನೇ ಕೊಟ್ಟರು, ಅನ್ನ ಬೆಳೆಯೋ ಭೂಮಿನೇ ಕೊಟ್ಟರು ದೇವರಾಜ ಅರಸವರ. ಅಂದರೆ ಇಷ್ಟು ಕಾಳಜಿ ಇದೆ ಅಂತ ಅವರ ಒಂದು ಪ್ರತಿಭೆನ ಮೈಸೂರು ಜಿಲ್ಲೆ ನಿಲ್ಸೋಕ್ಕಾಗಲಿಲ್ಲ. ಸನ್ಮಾನ್ಯ ಯಡಿಯೂರಪ್ಪನವರು 92 ಲಕ್ಷ ಬಿಡುಗಡೆ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆಗ್ತಾ ಇದೆ. ಇವ್ರು ಬಂದಮೇಲೆ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಅದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಇದನ್ನು ಅಂತಂದರೆ, ಯಾವ ಯೋಜನೆಗಳಿದ್ರೂ ಕೂಡ ದೂರದೃಷ್ಟಿತ್ವದಲ್ಲಿರಬೇಕು, ಬದುಕು ರೂಪಿಸು. ಮೋದಿಯವರ ಯೋಜನೆಗೂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಯೋಜನೆಗಳಿಗೂ ಅದು ಜಾತ್ರೆ ಊಟ ಆದರೆ ಮೋದಿಯವರ ಸ್ಕೀಮು ಇಡೀ ವರ್ಷದ ಊಟ, ಬದುಕು ರೂಪಿಸುವಂಥ ಊಟ.